ಎಂ.ಕೆ. ಅಣ್ಣೇಗೌಡರವರಿಂದ 23-24ನೇ ಸಾಲಿನ ಆಟೋಮಿಷನ್ಗೆ ಕೊಡಬೇಕಾದಕ್ಕಿಂತ ಹೆಚ್ಚಿನ ಮೊತ್ತ ಪಾವತಿಸಿದ್ದಾರೆ ಅನ್ನೋದು ಒಂದು ವಿಚಾರ. ಎರಡನೇದು, ಕಚೇರಿ ರಿಪೇರಿ ಮಾಡಿದಂಥ ಸಂದರ್ಭದಲ್ಲಿ ಆ ಕಚೇರಿಗೆ ಆಗಕ್ಕಿಂತ ಹೆಚ್ಚು ಖರ್ಚಾಗಿದೆ ಅನ್ನೋ ಒಂದು ವಿಚಾರ ಕೇಳಿ ಬಂದಿದೆ. ಇವೆರಡೂ ಕೂಡ ಚೇತನ್ ಅವರು ಇದ್ದಂಥ ಸಂದರ್ಭದಲ್ಲಿ ಯಾಕೆ ಹೆಚ್ಚು ಖರ್ಚು ಮಾಡಿದ್ರು? ಇದು ಯಾರ ಹಣ? ರೈತರ ಹಣ. ಜೊತೆಗೆ ನಾನು ಅದಕ್ಕೆ ಉತ್ತರ ಕೊಡಿ. ಇನ್ನೊಂದು ಏನು ಅಂದ್ರೆ, ಈಗ ಕರುಣಾಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನನಗೆ ತುಂಬಾ ಖುಷಿ ಆಯ್ತು. ಹೊಸ ಹೊಸ ಆಲೋಚನೆಗಳನ್ನ ಇಟ್ಕೊಂಡು, ರೈತರ ವಿಚಾರ ಇಟ್ಕೊಂಡು ಅವ್ರಿಗೆ ಅನುಕೂಲ ಆಗಂತ ಕೆಲಸಗಳನ್ನ ತಾವು ನಿರ್ದೇಶಕರುಗಳು ಮುಂದಿನ ದಿನಗಳಲ್ಲಿ ಯಾರೇ ಗೆದ್ರು ಮಾಡಬೇಕು ಅಂತ ನನ್ನ ಒಂದು ಭಾವನೆ. ಪ್ರತಿಯೊಂದು ತಾಲೂಕು ಕಚೇರಿ ಎಲ್ಲ ರೈತರು RTC ತಗೊಳಕ್ ಹೋಗ್ತಾರೆ, ಎಲ್ಲ ತಗೊಳಕ್ ಹೋಗ್ತಾರೆ. ಯಾಕೆ ಅಲ್ಲಿ ಒಂದೊಂದು ಆಪ್ಕಾಮ್ಸ್ ಮಳಿಗೆ ಮಾಡಬಾರ್ದು ನೀವು?
ಆಪ್ಕಂಸ ಅಂಗವಾಗಿ ಒಂದು ಅಂಗಡಿ ಇಡಬಾರ್ದು? ಇನ್ಕಲ್ಲು ಹೆಚ್ಚಿಗೆ ಕ್ರೌಡ್ ಐತೆ, ಅಲ್ಲಿ ಯಾಕೆ ಒಂದು ಅಂಗಡಿ ಕೊಡಬಾರ್ದು? ಇನ್ನು ಹೆಚ್ಚಿಗೆ ಒಂದು 10 ಅಂಗಡಿ ಯಾಕೆ ಹಾಕೊಡ್ಬಾರ್ದು ನೀವು? ಲಿಮಿಟ್ಸ್ ಮಾಡಿ ಅದಕ್ಕೆ ಈಗ ಮಾಡಿ ಸರ್.
ಮಾಡ್ತೀವಿ ಬೋಣ, ಇಂಕೆಲ್ಲ ಹತ್ರ ಮಾಡ್ತೀವಿ ಬೋಣ, ಎಲ್ಲ ಮಾಡ್ತೀವಿ ಬೋಣ ಅದನ್ನ ಇಂಕೆಲ್ಲ ಹತ್ರ ಮಾಡ್ತೀವಿ.
ಅಧ್ಯಕ್ಷರೇ, ದಯಮಾಡಿ.
ಅಧ್ಯಕ್ಷರೇ, ನನಗೆ ಒಪ್ಪಿಗೆ ಕೊಡ್ಲಿಲ್ಲ ನೀವು.
ಏನ್ ಹೇಳಿ, ಏನ್ ಹೇಳಿ?
ಪಿರಿಯಾಪಟ್ಟಣಕ್ಕೆ ಒಪ್ಪಿಗೆ ಕೊಡಿ.
ಅದೇ ಪಿರಿಯಾಪಟ್ಟಣದಲ್ಲಿ ಸಚಿವರಿಗೆಲ್ಲ ಮನವಿ ಕೊಟ್ಟಿವಿ, ಹಾಸ್ಪಿಟಲ್ ಸ್ಥಳ ನೋಡ್ಕೊಂಡು ಬಂದಿವಿ. ನಮ್ಗೆ ಇನ್ನೂ ಸೈಟ್ ಮಂಜೂರು ಮಾಡಿಲ್ಲ, ಮಂಜೂರು ಮಾಡಿದ್ಮೇಲೆ ಮಾಡ್ತೀವಿ ಅದನ್ನ. ಹಾ, ಮಾಡ್ತೀವಿ ಅದನ್ನ. ಮೊದಲು ನಮಗೆ ಜಾಗ ಇರ್ಬೇಕು ಅಲ್ಲಿ.
ಅಧ್ಯಕ್ಷರೇ,
ಆಪ್ಕಾಮ್ಸ್ಗೆ ನಾವು ಮಾಡ್ಕೊಡಿ, ನಾವು ನಿರ್ವಹಿಸ್ತೀವಿ ಅಂತ ಬರೀರಿ ಒಂದು ರೆಸಲ್ಯೂಷನ್. ಕೊಡೋದು ಕೊಡೋದು ಸೆಕೆಂಡ್ರಿ. 2.5 ಎಕರೆ ನಮ್ಗೆ ಜಾಗ ಸಿಕ್ಬಿಟ್ರೆ MG ರೋಡಲ್ಲಿ ನೀವು ಹೋಗಿ ನಿಂತ್ಕೊತಿರಲ್ಲ ತರಕಾರಿಗಳು, ನಾವು ಅಲ್ಲೇ ಒಂದು ಹಾಕ್ಬಿಟ್ಟು ಆಪ್ಕಾಮ್ಸ್ ಬೋರ್ಡ್ ಹಾಕೋಬಿಟ್ಟು ರೈತರು ಮಾಡೋರು ಮಾರ್ಕೊಳ್ಳಿ ಒಂದ್ ಕಡೆ, ಮಿಕ್ಕಿದ್ದು ನಾವು ಅಲ್ಲೇ ತಗೋಬೋದಲ್ಲ, ಗುಣಮಟ್ಟದ್ದು ನಾವು ತಗೋಬೋದು. ಇದನ್ನು ಬಹಳ ಮುಖ್ಯವಾದ ಇದು. ನೀವು 4-5 ಅಂಶಗಳನ್ನ ನೀವು, ನಾನು ನಿಮ್ ಜೊತೆ ಇರ್ತೀನಿ, ಪ್ರತಿ ಸತಿನೂ ಹೇಳ್ತೀನಿ. ನೀವು ಅಧ್ಯಕ್ಷರಾಗಿ ಬಂದವ್ರಿಗೆ ಟೀ ಕೊಡಿಸ್ಬೇಕಾಯ್ತದೆ, ಒಂದ್ ಮೀಟಿಂಗ್ ಕರಿತಾ ಇಲ್ಲ, ದಯವಿಟ್ಟು ಕರೀರಿ.
ಇಲ್ಲ.
ಇದೊಂದು ಸ್ವಲ್ಪ ಆಸ್ತಿ ಉಳಿಸೋಣ. ಸುಮ್ಮನೆ ನೀವು ಜನರಲ್ ಬಾಡಿ ಸಿಗ್ತೀರಾ ಹೊರತು ಆಮೇಲೆ ಬೋರೇಗೌಡರು ಹೇಳ್ತಾರೆ ಅವ್ರು ಸಿಗ್ತಾರ ನೋಡಿ. ಸೂರ್ಯಕುಮಾರ್ ಅವಾಲ ಹರಾಜು ಇಲ್ವೇ ಇಲ್ಲ. ಅವರು ಎಷ್ಟು ಕೆಲಸ ಇದೆ ಗೊತ್ತಾ, ಅಲ್ಲಿ ಹೋಗಿ ಉಪಾಧ್ಯಕ್ಷರಾಗಿದ್ದಾರೆ, ಎಷ್ಟು ಫಂಡ್ ತಂದಿದ್ದಾರೆ ಹೋದ ವರ್ಷ ಬೋರೇಗೌಡ್ರ ರೀ. ಬಹಳ ಮುಖ್ಯ ರೀ, ಹೋಗೋದ್ ಮುಖ್ಯ ಅಲ್ಲ. ಇಲ್ಲೆಲ್ಲ ಸುದರ್ಶನ್ ಹೋಗಿದ್ರು, ಅವರು ಒಂದ್ಸತಿ ಮೆಂಬರ್ ಆಗಿದ್ರು. ನಾನು ಅದಕ್ಕೆ ಹೇಳೋದು, ನೀವೆಲ್ಲ ಕುತ್ಕೊಳ್ಳಿ, ನಾವೇನು ಅವರು
ಅಣ್ಣೇಗೌಡರು ಮೆಂಬರ್ ಆಗಿದ್ರು.
ಏನಿಲ್ಲ.
ಹೇಳಿದ್ದೀರಾ, ಅದನ್ನ ಇದು ಮಾಡಿ. ಮುಂಬರುವ ವಾರ್ಷಿಕ ಮಹಾಸಭೆಗೆ ಇದು ಸ್ಥಳಾವಕಾಶದ ತೊಂದರೆ ಇರೋದ್ರಿಂದ ದಯಮಾಡಿ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಒಂದು. ಎರಡನೇದಾಗಿ, ನಾವು ನಮ್ಮ ಸಂಸ್ಥೆಗೆ ತೆಂಗಿನಕಾಯಿಯನ್ನು ತರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಹಾಪ್ಕಾಮ್ಸಲ್ಲಿ ಅರ್ಧ ಕೆಜಿಗಿಂತ ಹೆಚ್ಚು ಇರ್ತಕ್ಕಂಥ ತೆಂಗಿನಕಾಯಿನ ತಗೊಬನ್ನಿ ಅಂತ ನಮಗೆ ಹೇಳ್ತಾ ಇದ್ದಾರೆ. ಆದ್ರೆ 250 ಗ್ರಾಮು, 300 ಗ್ರಾಮ್ ಬರ್ತಕ್ಕಂಥ ತೆಂಗಿನಕಾಯಿನ ನಾವು ಯಾರು ಕೊಡೋದು? ನಿಮಗೆ 450, 600 ಗ್ರಾಮ್ ತೆಂಗಿನಕಾಯಿನ ಕೊಡೋದಾದ್ರೆ 250, 300 ಗ್ರಾಮ್ ತೆಂಗಿನಕಾಯಿನ ಯಾರು ಕೊಡೋದು ಎಂಬತಕ್ಕಂಥದ್ದು ಒಂದು ಪ್ರಶ್ನೆ ಇದೆ. ಇದಕ್ಕೆ ನಿಮ್ಮ ಆಡಳಿತ ಮಂಡಳಿಯವರು ಸಮರ್ಪಕವಾಗಿ ತೀರ್ಮಾನವನ್ನು ತಗೊಂಡು ಒಬ್ಬ ರೈತ 250 ಗ್ರಾಮ್ ತೆಂಗಿನಕಾಯಿನಿಂದ ಹಿಡಿದು 1 ಕೆಜಿ ತೆಂಗಿನಕಾಯಿವರೆಗೂ ಪರ್ಚೇಸ್ ಮಾಡಬೇಕು ಅಂತ ಒಂದು ಡೈರೆಕ್ಷನ್ ಕೊಡಬೇಕು.
ಮುಂದೆ ಬನ್ನಿ, ಮುಂದೆ ಬನ್ನಿ. ಓಕೆ.